ರಮೇಶ್, ಏನು ರಮೇಶ್, ನೀವು ನನ್ನ ರಮೇಶ್ನ ಒಂದ ದಿನದಾಗನ ಇಷ್ಟೊಂದು ಚೇಂಜ್ ಆಗಿಬಿಟ್ರಿ? ನನ್ನ ಮಕ್ಕನ ನೋಡೋಕ್ಕಾಗ್ದಿರಷ್ಟು ನನ್ನ ಮೇಲೆ ನಿಮ್ಗೆ ದ್ವೇಷ ಬಂತ? ನನ್ನ ಮಕ್ಕ ನೋಡಿ ಮಾತಾಡಿ ರಮೇಶ್.
ಛೇ, ಆ ಥರ ಏನೂ ಇಲ್ಲ ಮೋನಿಕಾ. ನೀನು ಏನೇನಾರ ನೀನೇ ಕಲ್ಪನೆ ಮಾಡ್ಕೋಬೇಡ, ಆಯಿತಾ? ಅದೇ ಪಾಪ, ನೀನು ಈ ಪರಿಸ್ಥಿತಿಲೂ ನಮ್ಮಣ್ಣ ಆ ಥರ ನಿನ್ನ ಕೆಡ್ದಾಗಿ ಎಳ್ಕೊಂಬಂದ್ನಲ್ಲ, ನಿಂಗೇನು ನೋವಾಯ್ತೇನೋ ಅಂತ ನೆನ್ಸ್ಕೊಂಡು ಬೇಜಾರಾಯ್ತು ಅಷ್ಟೇ. ಅದಕ್ಕೆ ಬೇಜಾರು ಮಾಡ್ಕೊಂಡು ಕೆಳಗೆ ನೋಡಕತ್ತಿದ್ದೆ. ಇನ್ನು ಕೈಕಾಲೆಲ್ಲ ನೋವಾಗಿತ್ತಲ್ಲ, ಎಲ್ಲ ಕಡಿಮೆ ಆಯ್ತಾ? ಆಯಿಂಟ್ಮೆಂಟ್ ಏನಾರ ತೊಗೊಂಬಂದು ಕೊಡ್ಲಾ, ಹಚ್ಕೊಂತೀಯಾ?
ಇಲ್ಲ, ಏನೂ ಬೇಡ. ನಿನ್ನೆ ರಾತ್ರಿನ ನಿಮ್ಮ ಮನೆಗೆ ಬರೋಕ್ಕಿಂತ ಮುಂಚೆಕ ಪೊಲೀಸರು ದವಾಖಾನೆ ಕರ್ಕೊಂಡೋಗಿ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿಸ್ಕೊಂಡ ಕರ್ಕೊಂಡ್ಬಂದರು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರು. ಹೇಳಿ, ಏನೋ ಮಾತಾಡ್ಬೇಕಂದ್ರಲ್ಲ?
ಅಯ್ಯೋ, ನಾನಲ್ಲಮ್ಮ ಪರ್ಸ್ನಲಾಗಿ ಮಾತಾಡ್ಬೇಕಂತ ಹೇಳಿದ್ದು, ನೀನೇ ಅಲ್ವಾ? ಸರಿ ಆಯಿತು, ಹೇಳು, ಏನು ಮಾತಾಡ್ಬೇಕಂದಲ್ಲ? ಮತ್ತು ಆಯಿತು ಪಾಪ, ನೀ ಹೆಂಗೆ ಮಾತಾಡ್ತಿ? ನಿಂಗೆ ಏನಾರ ಡೌಟ್ ಇದ್ದರೆ ಧೈರ್ಯವಾಗಿ ಕೇಳು ಮೋನಿಕಾ, ಹೆಸಿಟೇಟ್ ಮಾಡ್ಕೋಬೇಡ. ಹೇಳಮ್ಮ, ಮಾತಾಡು.
ಅದ ಇವಾಗ ನಿನ್ನೆ ನನಗೂ ಪೊಲೀಸರು ಹೇಳಿದ್ರು, ಈಗ ಫಸ್ಟ್ ಹೆಂಡತಿ ಇದ್ದಾಗನ ನಾನೇನಾರ ನಿಮ್ಮನ್ನು ಮದುವೆ ಆದರೆ ಅದು ಅಪರಾಧ ಅಂತಾನೆ ಹೇಳಿದ್ರು. ಮತ್ತು ನಂಗೆ ಯಾವತ್ತೂ ನಿಮ್ಮ ಹೆಂಡತಿ ಅಂತನೋ ಪಟ್ಟನೇ ಬರಲ್ವಂತಲ್ಲ, ನಾನು ಯಾವತ್ತಿದ್ರೂ ಸೆಕೆಂಡ್ ವೈಫ್ ಅಂತಲೇ ಇರುತ್ತಂತ ನಂಗೆ ಗೊತ್ತಾಗ್ತಿಲ್ಲ. ನಂಗೆ ಅದನ್ನು ಅರ್ಗಿಸ್ಕೊಳಕ್ಕಾಗ್ತಿಲ್ಲ ರಮೇಶ್. ನಾನೇನು ಅಂದ್ಕೊಂಡಿದ್ದೆ, ಒನ್ಸ್ ನೀವು ನಿಮ್ಮ ಹೆಂಡತಿಗೆ ಡೈವರ್ಸ್ ಕೊಟ್ಟ ಮೇಲೆ ನಾನು ನಿಮ್ಮ ವೈಫ್ ಆಗಿರ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಸೆಕೆಂಡ್ ವೈಫ್ ಫಸ್ಟ್ ವೈಫ್ ಅನ್ನೋ ಕಾನ್ಸೆಪ್ಟು ನಂಗೆ ಗೊತ್ತೇ ಇರಲಿಲ್ಲ. ನಂಗೆ ನಿನ್ನೆ ಪೊಲೀಸ್ ಹೇಳಿದ್ಮೇಲೆ ಗೊತ್ತಾಗಿದ್ದು. ಅವಳಿಗೆಲ್ಲ ಅಥಾರಿಟಿನೂ ಫಸ್ಟ್ ವೈಫ್ ಆಗಿ ಅವಳಿಗೆ ಇರುತ್ತಲ್ವ ಹಾಗಾದರೆ?
ನಾನು ನಿನಗೆ ಎಷ್ಟು ಹೇಳಿದೆ, ಸ್ವಲ್ಪ ತಾಳ್ಮೆಯಿಂದಿರು. ನಾನು ನನ್ನ ಹೆಂಡ್ತಿಗೆ ಡೈವರ್ಸ್ ಕೊಡೋಕತ್ತೀನಿ, ಅದು ಡೈವರ್ಸ್ ಕೊಡೋದೆಲ್ಲ ಪ್ರೋಸೆಸ್ ಮುಗಿದ ಮೇಲೆ ನಾನು ನೀನು ಮದುವೆ ಆಗೋಣ ಅಂತ 1000 ಸಲ ಹೇಳಿದ್ನೇನೋಪ್ಪ. ನೀನು ಏನು ತಾಳ್ಮೆಯಿಂದ ಕೇಳ್ದಂಗೆ ಒಂದೇ ಸಾರಿಗೆ ನಮ್ಮ ಮನೆಗೆ ಬಂದ್ಬಿಟ್ಟು ನನಗೂ ಹೇಳ್ದಂಗೆ ಏನೂ ಕ್ಲೂ ಇರಲಿಲ್ಲ ನಂಗೆ. ನಾ ಇಷ್ಟು ಕ್ಲೂಲೆಸ್ ಇದ್ನಂತ ಒಂದೇ ಸರಿ ಬಂದು ನಾ ಬಂದು ನೋಡತ್ಲೆ ನಿಮ್ಮ ಮನೆಯಾಗತ್ತಿದ್ದಿ. ನಾನು ನಿನ್ನ ಜೊತೆಗೆ ಮಾತಾಡೋಕ್ಕೂ ಆಗಲಿಲ್ಲ. ಇವಾಗ ನೋಡು, ಪೊಲೀಸ್ ಸ್ಟೇಷನ್ಗೆ ನಾನು ನೀನು ಬರುವಂಗೆ ಆಗೋಯ್ತು. ಈಗ ಇದೆಲ್ಲ ಬೇಕಿತ್ತ ನಮಗೆ? ಎಕ್ಸ್ಕ್ಯೂಸ್ ಮೀ ರಮೇಶ್ ಅವರೇ ಮತ್ತು ಮೋನಿಕಾ ಅವರೇ, ನಿಮ್ಮನ್ನು ನೋಡೋಕ್ಕೆ, ಸ್ಪೆಷಲಿ ಮೋನಿಕಾ ಅವ್ರು ನೋಡೋಕ್ಕೆ ಯಾರೋ ಪಾಪಣ್ಣ ಅಂತ ಊರಿಂದ ಬಂದಿದ್ದಾರೆ. ಒಳಗೆ ಕಳಿಸೋದ ಮೋನಿಕಾ ಅವರೇ?
ಪಾಪಣ್ಣನ ಸರ್? ಆಯಿತು ಸರ್, ಒಂದು 5 ನಿಮಿಷ ಮಾತಾಡ್ತಾ ಇದ್ದೀವಿ. ಹೊರಗಡೆ ಬಂದು ನಾನೇ ಮೀಟ್ ಆಗ್ತೀನಿ. ಒಂದು 5 ನಿಮಿಷ ಕುತ್ಕೊಳ್ಳೋಕೆ ಹೇಳಿ ಸರ್ ಅವ್ರಿಗೆ.
ನಿಂತ್ಕೋ ಮೊದಲು. ಏನಪ್ಪ ನೀನು ಹಂಗೆ ನುಗ್ತಿದ್ಯಾ? ನಿಂತ್ಕೊಳ್ಳೋ, ಪೊಲೀಸ್ ಸ್ಟೇಷನ್ ಇದು, ಗೂಳಿ ನುಗ್ತಾ ಥರ ನುಗ್ತಿದ್ಯಾ? ಒಂದು ನಿಮಿಷ ಇರು, ಅಲ್ಲೇನೋ ಮಾತಾಡ್ತಾ ಇದ್ದಾರೆ ಅವರು. ಒಂದು ನಿಮಿಷ ಇರು ಇರೋ. ಅಯ್ಯೋ, ಯಾವ ನೀನು?
ಏನೇ ಮೋನಿ ನೀನು ಇಲ್ಲಿ ಇಷ್ಟು ಆರಾಮದಿದೆ, ಆರಾಮಿಲ್ಲ ಈ ಥರ ಅಂತಂದು ನಿನ್ನೆ ಮಮ್ಮಿಗೆ ಫೋನ್ ಮಾಡಿದ್ದೆ ನೀನು. ನನಗೆ ಒಂದು ನಿಮಿಷನೂ ಕುಂದ್ರಕ್ಕೆ ಕೊಡ್ಲಾರ್ದಂಗೆ ಓಡ್ಸ್ಯಾಳ ಮಮ್ಮಿ ಇಲ್ಲಿ. ನೀ ನೋಡಿದ್ರೆ ಇಲ್ಲ ಆರಾಮ ಅದಿಯಲ್ಲ, ಏನಾಗಿತ್ತು, ಯಾಕೆ ಆರಾಮಿಲ್ಲ ಅಂತ ಹೇಳಿದ್ ನೀನು ನಿನ್ನ ಮಮ್ಮಿಗೆ? ಫೋನ್ ಮಾಡಿ ಹೇಳಲಿ, ಫೋನ್ ಮಾಡಿ ಅತ್ತಿಗೆ ನೀನು.
ಅಲ್ಲ, ನಾನು ಅತ್ತೆಗೆ ಬರಕ್ಕೆ ಹೇಳಿದ್ದೆ, ನೀನ್ಯಾಕೆ ಬಂದೆ ಪಾಪು? ನಿನ್ಯಾರು ಬಾ ಅಂತ ಹೇಳಿದ್ದಿಲ್ಲಿ? ಇದಕ್ಕೆ ಅತ್ತೆ ಬರಲಿಲ್ಲ, ನಿನ್ನೆ ಕಳ್ಸೋಣ.
ಅಯ್ಯೋ, ಮೊನ್ನೆ ಬಾತ್ರೂಮ್ ಒಳಗೆ ಕಾಲು ಜಾರಿ ಬಿದ್ದಾರ ಮಮ್ಮಿ, ಅದಕ್ಕೆ ಅವ್ರಿಗೂ ಕಾಲು ನೋವು ಆಗೈತಲ್ಲ, ನೀನ ಹೋಗು ಆಕೆ ಒಬ್ಬೇಕೆ ಆಗ್ಯಾಳ ಅಂತೇಳಿ ಕಳ್ಸ್ಯಾರ. ನೀನು ಹೇಳೋ ಮಾತ ಕೇಳಲ್ಲ ಮೋನಿ ನೀನು. ಸರಿ, ಅದೇನು ಕೆಲಸ ಪೊಲೀಸ್ ಸ್ಟೇಷನ್ಗೆ ಯಾಕೆ ಬಂದಿದಿ? ಏನು ದಡ್ಡಿ ನೀನು, ಹೇಳೋ ಮಾತ ಕೇಳಲ್ಲ. ಸರಿ, ಏನು ಕೆಲಸ ಮುಗಿಸ್ಕೊ, ಬೇಗ ಬೇಗ ಹೋಗೋಣ ಬಾ ನಾವು ಊರಿಗೆ. ಅದು ಎಂಥ ಹಳ್ಳಿಗೆ ಬಂದು ನೋಡು.
ಸರಿ ಆಯಿತು, ಒಂದು ನಿಮಿಷ ನೀನು ಹೊರಗೆ ಕೂತ್ಕೋ, ನಾನು ಇವ್ರ ಜೊತೆಗೆ ಏನೋ ಮಾತಾಡಕತ್ತೀನಿ, ಮಾತಾಡಿ ಮುಗಿಸಿ ಬರ್ತೀನಿ. ಹೋಗೋಣಂತ ಊರಿಗೆ ಹೋಗಿ ಮೊದ್ಲು ಹೇಳೋದು ಕೇಳು. ಅಲ್ಲ ಅವ್ರು ಪೊಲೀಸ್ ಅಷ್ಟು ಹೇಳಕತ್ತಾರ ಒಳಗೆ ಹೋಗ್ಬೇಡ ಅಂತಂದು ಒಳ್ಳೆ ಕತ್ತಿ ಥರ ಬರ್ತೀಯಲ್ಲ, ಹೋಗಿ ಕುತ್ಕೋ ಹೋಗು.
ಲಘು ಬಾ, ನಾ ಕಾಯಕತ್ತಿರ್ತೀನಿ. ಯಾರದು ಮೋನಿಕಾ? ಏನಾಗಬೇಕು ಅವ್ನು ನಿನಗೆ? ಎಷ್ಟು ಹುಂಬಾದನ ಅನ್ಸುತ್ತಲ್ಲ ಅವನು.
ಹಾಂ, ಅವನು ನಮ್ಮ ಸೋದರತ್ತೆ ಮಗ, ಅವನ ಹೆಸರು ಪಾಪಣ್ಣ ಅಂತ. ನಾವೆಲ್ಲರೂ ಮನೇಲಿ ಪಾಪು ಪಾಪು ಅಂತ ಕರಿತೀವಿ ಅವಂಗ. ಸ್ವಲ್ಪ ಹುಂಬ, ಬುದ್ಧಿ ಕಮ್ಮಿ, ತಲೆಯಾಗ ಬುದ್ಧಿಲ್ಲ. ಅದು ಬಿಡಿ, ಇವಾಗ ನೀವು ಹೇಳಿ, ಈಗ ಏನು ಮಾಡೋಣ? ನೀವು ನನ್ನ ಎರಡನೇ ಮದುವೆ ಆಗ್ತೀರಾ? ಆದರೆ ನನಗಿದು ಎರಡನೇ ಹೆಂಡತಿ ಅನ್ನೋ ಪಟ್ಟ ಬೇಕಾಗಿಲ್ಲ ನನಗೆ ರಮೇಶ್.
ನೋಡು ಮೋನಿಕಾ, ನಿಂಗೆ ನಾನು ಲವ್ ಮಾಡಬೇಕಾದಾಗ್ಲೇ ನಾನೆಲ್ಲ ಹೇಳೀನಿ ನಿನಗೆ ಯಾವ ಥರ ಐತಿ ಪರಿಸ್ಥಿತಿ ಅಂತೇಳಿ. ಈಗಂಕರೂ ಇದೆಲ್ಲ ಮನೇಲೂ ಗೊತ್ತಾಗಿ, ಈಗ ನನ್ನ ಹೆಂಡತಿಗೂ ಗೊತ್ತಾಗಿ, ಈಗ ನಾನು ಅವಳಿಗೆ ಡೈವರ್ಸ್ ಕೊಡೋಕ್ಕೂ ಆಗ್ತಾಯಿಲ್ಲ. ಇವಾಗ ನಿನ್ನನ್ನು ಮದುವೆ ಆಗಿ ಮನೆ ಕರ್ಕೊಂಡು ಹೋದ್ರಾಯ್ತು ಅಂತ ನಾವೆಲ್ಲ ನಿರ್ಧಾರ ಮಾಡೀವಿ. ಅದಕ್ಕೆ ನನ್ನ ಹೆಂಡ್ತಿನೂ ಒಪ್ಕೊಂಡಳ. ಒಂದು ಕೆಲಸ ಮಾಡೋಣ, ಇವಾಗ ಪೊಲೀಸ್ ಸ್ಟೇಷನಿಂದ ಡೈರೆಕ್ಟ್ ನಮ್ಮ ಊರೊಳಗೆ ನಮ್ಮ ಗ್ರಾಮ ದೇವತೆ ಅದಳ, ಅಲ್ಲಿ ಹೋಗೋಣ. ಅಲ್ಲಿ ಹೋಗಿ ನಾನು ನಿನಗೆ ತಾಳಿ ಕಟ್ಬಿಡ್ತೀನಿ, ಮನೆಗೆ ಹೋಗ್ಬಿಡೋಣ. ಆಯಿತು, ಇನ್ನೇನು ಏನು ಮಾಡೋಕ್ಕಾಗಲ್ಲ. ಅವಳು ಮನೆಗಿರ್ತಾಳ, ನೀನು ಮನೆಗಿರ್ತಿದ್ದಿ, ತೆಂಗೋ ಜೀವನ ಸಾಗಿಸ್ಕೊಂಡು ಹೋದ್ರಾಯ್ತು.
ಇದು ನಾನು ಕನಸು ಕಂಡಿರೋ ಜೀವನ ಅಲ್ಲ ರಮೇಶ್ ಇದು. ನೀವು ನನಗೇನು ಹೇಳಿದ್ರಿ? ನಾನು ನನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಬಿಡ್ತೀನಿ, ನನ್ನ ತಂದೆ ತಾಯಿ ಯಾರೂ ನನ್ನ ಮೇಲೆ ಪ್ರೀತಿ ಇಲ್ಲ, ನಾನು ನೀನು ಇಲ್ಲೇ ಸಿಟಿಲಿ ಸೆಟ್ಲ್ ಆಗ್ಬಿಡೋಣ, ನಾನು ವಾಪಸ್ ನಮ್ಮ ಊರ ಕಡೆ ತಲೆನೇ ಹಾಕಲ್ಲ ಅಂತ ಹೇಳಿದ್ರಲ್ವ ನೀವು? ಅದೆಲ್ಲ ಸುಳ್ಳಾಯ್ತಾ ಈಗ? ಯಾಕೆ ಈ ಥರ ಹೇಳ್ತಿದ್ದೀರಾ ಇವಾಗ?
ಹಾಂ, ನಾನು ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಅದು ನಿನಗೂ ಗೊತ್ತು.
ಇಲ್ಲ, ಆದರೆ ಈಗ ಹೇಳ್ತಿರೋದೇ ಬೇರೆ. ಅಂದರೆ ಮೊದಲು ನೀವು ನನ್ನ ಲವ್ ಮಾಡ್ತಾ ಇದ್ದಾಗ ಹೇಳ್ತಿದ್ದಿದ್ದು ಮತ್ತು ಇವಾಗ ಏನು ಹೇಳ್ತಿದ್ದೀರಾ ಅದು ಸೇಮ್ ಐತಿ ಆಯಿತಾ? ಆದ್ರೆ ನೀವು ಮೊನ್ನೆ ಮನ್ಯಾಗ ಏನು ಹೇಳಿದ್ರಲ್ಲ, ನಾನು ಇನ್ನೂ ಮದುವೆ ಆಗಲ್ಲ ಅಂತ ಖಡಾಖಂಡಿತವಾಗಿ ಫುಲ್ ಕಾನ್ಫಿಡೆನ್ಸಿಂದನೇ ಹೇಳಿದ್ದೀರಾ ರಮೇಶ್ ನೀವು. ಆದ್ರೆ ಈಗ ಮತ್ತೆ ಬೇರೆ ಥರ ಮಾತಾಡ್ತಿದ್ದೀರಾ. ನಿಮ್ಮನ್ನು ಯಾವ ಥರ ನಂಬಲಿ ನಾನು? ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ನಾನು ಏನು ಮಾಡ್ಬೇಕನ್ನೋದೇ ನನಗೆ ಗೊತ್ತಾಗ್ತಿಲ್ಲ ರಮೇಶ್.
ನೋಡು ಮೋನಿಕಾ, ಇವಾಗ ಒಂದು ವಿಷಯ ನಾನು ನಿಂಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಈಗ ಹಿಂದೇನಾಯ್ತು, ನಿನ್ನೇನಾಗಿತ್ತು ಅಂತೇಳಿ ಇವೆಲ್ಲ ಡಿಸ್ಕಷನ್ ಮಾಡ್ಕೊಂಡು ಕುತ್ಕೊಂಡ್ರೆ ಕೆಲಸ ಹಂಗಿಲ್ಲ. ಈಗ ನೋಡು ಪರಿಸ್ಥಿತಿ ಹಿಂಗೈತಿ. ಈಗ ನಾ ನಮ್ಮ ಮನ್ಯಾಗ ನಿನ್ನನ್ನು ಎರಡನೇ ಸೊಸೆಯಾಗಿ ಒಪ್ಕೊಳ್ಳೋಕೆ ರೆಡಿ ಅದಾರ. ಈಗ ನೀ ನನ್ನ ಮದುವೆ ಆಗಿ ನಮ್ಮ ಮನೆಗೆ ಬರ್ತೀಯ ಇಲ್ಲ ಅಷ್ಟೇ ಹೇಳಿ ನನಗೆ. ಮುಗೀತಾ ಮಾತು? ಹೊರಡೋಣ ಊರಿಗೆ ಮೋನಿಕಾ, ಬಾ ಬೇಗ.
ಸರಿ ರಮೇಶ್, ಆಯಿತು, ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮ ಮನೆಗೆ ಬರೋಕ್ಕೆ ಒಪ್ಕೋತೀನಿ. ಆದ್ರೆ ನಾವು ಸಿಟಿಲಿ ಸೆಟ್ಲ್ ಆಗಿಬಿಡೋಣ ಆಯಿತಾ?
ಮೊದಲು ಅದೇ ನನ್ನ ಹೆಂಡತಿಗೆ ಏನಾದ್ರು ಮಾಡಿ ಡೈವರ್ಸ್ ಕೊಟ್ಬಿಟ್ಟು ನಾವು ಸಿಟಿಲೇ ಸೆಟ್ಲ್ ಆಗ್ಬೋದಿತ್ತು ಮೋನಿಕಾ. ಆದರೆ ಈಗಿರೋ ಪರಿಸ್ಥಿತಿಲಿ ನಾನು ಆ ಥರ ಮಾಡೋಕ್ಕಾಗಲ್ಲ. ನಾನು ಅವಳನ್ನ ಬಿಟ್ಟು ಬರೋಕ್ಕಾಗಲ್ಲ. ಅವಳನ್ನ ಬಿಟ್ಟು ಏನಾದರೂ ಬಂದರೆ ಅವಳು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ, ಯಾಕಂದ್ರೆ ನೀವು ಎರಡನೇ ಮದುವೆ ಆಗಿರಿ ಅಂತೇಳಿ. ಈಗ ಇಲ್ಲ, ನಿನಗೆ ಆಪ್ಷನ್ ಏನು ಗೊತ್ತಾ? ನಾನು ನನ್ನ ಹೆಂಡ್ತಿಗೆ ಡೈವರ್ಸ್ ಕೊಡೋವರೆಗೂ ವೆಯ್ಟ್ ಮಾಡಬೇಕು ಒಂದು, ಇಲ್ಲ ನನ್ನ ಹೆಂಡ್ತಿಯಾಗಿ ನನ್ನ ಮದುವೆ ಆಗಿ ನನ್ನ ಮನೆಗೆ ಬರಬೇಕು ಒಂದು, ಇಲ್ಲ ಅಂದರೆ ನಿನಗೆ ನನ್ನ ಮೇಲೆ ಡೌಟ್ ಅಲ್ಲ, ಒಂದು ಕೆಲಸ ಮಾಡಿಬಿಡು, ನೀನು ನನ್ನೇನು ಮದುವೆ ಆಗಕ್ಕೆ ಹೋಗ್ಬೇಡ. ಹೆಂಗೂ ನಿನಗೆ ಈ ಮದುವೆ ಸಂಪ್ರದಾಯ ತಾಳಿ ಕಾಲುಂಗ್ರ ಇದರಲ್ಲಿ ಏನೂ ನಂಬಿಕೆ ಇಲ್ಲ ಅಲ್ಲ, ಒಂದು ಬಂದ್ಬಿಡು ನಮ್ಮ ಜೊತೆಗೆ ನನ್ನ ಮನೇಲಿ. ನೀನು ಎಲ್ಲಿವರೆಗೂ ಅವಳಿಗೆ ನಾ ಡೈವರ್ಸ್ ಕೊಡಲ್ವೋ ಅಲ್ಲಿವರೆಗೂ ನಮ್ಮ ಮನೇಲೇ ನಮ್ಮ ಜೊತೆಗೆ ಇರು. ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ನಾನು ನಿನಗೇನು ತೊಂದರೆ ಮಾಡಲ್ಲ, ಆಯಿತಾ? ಏನು ಹೇಳ್ತೀಯಾ?
ಈಗ ನಿಮ್ಮ ಮದುವೆ ಆದಮೇಲಿಂದನೂ ನಾನು ಈಗ ನೀವೇನಿದ್ದೀರಲ್ಲ ಆ ಹಳೆ ಮನೆ, ಅಲ್ಲೇ ನಾನು ನಿಮ್ಮ ಜೊತೆಗೆ ನಿಮ್ಮ ಹಳೆ ಹೆಂಡತಿ ಜೊತೆಗೇನೆ ಅದೇ ಮನೆಯಲ್ಲೇ ನಾವು ಇರಬೇಕಾ ಅಥವಾ ಈ ಊರಲ್ಲಿ ಬೇರೆ ಮನೆ ಏನಾದರೂ ಮಾಡ್ತೀರಾ ನೀವು?
ನೋಡಮ್ಮ, ಇದು ಸಣ್ಣ ಹಳ್ಳಿ. ಈಗ ನಿನ್ನನ್ನು ನಾವು ಮದುವೆ ಆಗಿ ಮನೇಲಿ ಇಟ್ಕೊಂಡ್ರೇ ನೂರಾರು ಮಂದಿ ನೂರಾರು ಥರ ಮಾತಾಡ್ತಾರೆ. ಅಂಥದ್ರಾಗ ಈಗ ನಾನೇನಾದ್ರು ನಿನ್ನ ಮದುವೆ ಆಗಿ ಬೇರೆ ಮನೆ ಮಾಡಿ ಇದೇ ಊರಾಗ ಇಟ್ಟರೆ ಅದು ದೊಡ್ಡದೊಂದು ಇಶ್ಯೂ ಆಗಿ ನಾವು ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದ್ರೆ, ಈಗ ನಿನ್ನ ಮದುವೆ ಆಗಿ ನಮ್ಮ ಮನ್ಯಾಗ ಇರೋದು.
ಸರಿ, ನೀವೆಲ್ಲ ಊರೊಳಗೆ ಹೇಳಿಬಿಡ್ರಿ ನನ್ನನ್ನು ಮದುವೆ ಆಗಿರಿ ಅಂತ ಹೇಳಿ. ನಾನು ಇವತ್ತಿಂದನೂ ನಿಮ್ಮ ಜೊತೆಗೆ ನಿಮ್ಮ ಮನ್ಯಾಗ ಇರೋಕ್ಕೆ ಶುರು ಮಾಡ್ತೇನೆ. ಆದ್ರೆ ನಂದೊಂದು ಕಂಡೀಷನ್ ಐತಿ, ಅದೇನು ಕಂಡೀಷನ್ ಅಂತ ಹೇಳಿ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನಾ ಈಗಂಕೂ ಸದ್ಯಕ್ಕೆ ನಿಮ್ಮ ಜೊತೆಗೆ ನಿಮ್ಮ ಮನೆಗೆ ಬರೋಕ್ಕೆ ಒಪ್ಕೊಂಡಿನಿ ರಮೇಶ್.
ಮೋನಿ ಬಾರೇ, ಹೋಗೋಣ ಊರಿಗೆ. ಅಯ್ಯೋ ಬಾರೇ.
ಅದು ಒಂದು ನಿಮಿಷ. ಅಯ್ಯೋ ಇವಳವಳ ಈ ಥರ ಹೇಳಿದ್ರೆ ಆಯಿತು, ಅವಳಿಗೆ ಡೈವರ್ಸ್ ಕೊಡೋವರೆಗೂ ನಾನು ವೇಟ್ ಮಾಡ್ತೀನಿ ಅಂತೇಳಿ ಅವ್ರ ಊರಿಗೆ ಹೋಗ್ಕಳ ಅಂತ ನಾನು ಅಂದ್ಕೊಂಡ್ರೆ, ಈಕೇನು ಮದುವೆ ಆಗ್ದೇನೆ ಬಂದು ನನ್ನ ಜೊತೆಗೆ ಇರ್ತೀನಿ ಅಂತಾಳ. ಇದೇನು ಕರ್ಮನಪ್ಪ! ಆ ಹಳ್ಳಿ ಗುಗ್ಗು, ಇದು ಸೊಟ್ಟಿ, ಎರಡೂ ಇಟ್ಕೊಂಡು ನಾನು ನನ್ನ ಜೀವನ ಹಾಳು ಮಾಡ್ಕೊಂಡಲ್ಲಪ್ಪ.